ಬಡ ದಲಿತ ಕುಟುಂಬ ಅಕ್ಷರಶಃ ಬೀದಿಗೆ, ಗ್ರಾಮ ಪಂಚಾಯತಿಗೆ ಹಿಡಿಶಾಪ. ಹೌದು, ಕೇಂದ್ರ ರಾಜ್ಯ ಸರ್ಕಾರಗಳು ಸ್ವಾತಂತ್ರ್ಯ ಸುವರ್ಣ ಮಹೋತ್ಸವ ಆಚರಿಸಿಕೊಳ್ತಿವೆ. ಆದರೆ ಕೆಲ ದಲಿತರ, ಬಡವರ, ಕೂಲಿ ಕಾರ್ಮಿಕರ ವರ್ಗಗಳು ಉಳ್ಳವರ ಭ್ರಷ್ಟರ ಶೋಷಣೆಗೆ ಒಳಗಾಗಿ ನಿಜವಾದ ಸ್ವಾತಂತ್ರ್ಯ ಹೊಂದದೆ ಮೂಕ ವೇದನೆಯನ್ನು ಅನುಭವಿಸ್ತಾ ಇವೆ. ದಲಿತರ ಶ್ರೇಯೋಭಿವೃದ್ಧಿ ಕೇವಲ ಸರ್ಕಾರಿ ದಾಖಲೆಗಳಲ್ಲಿ ಮುಕ್ಕಾಲು ಭಾಗ, ವಾಸ್ತವದಲ್ಲಿ ಒಕ್ಕಾಲು ಭಾಗ ಮಾತ್ರವಾಗಿದೆ. ಅಂದರೆ ದಲಿತರ, ಕೂಲಿ ಕಾರ್ಮಿಕರ, ಶೋಷಿತರ ಅಭಿವೃದ್ಧಿ ಸ್ಥಳೀಯ ಆಡಳಿತ ವೈಫಲ್ಯದಿಂದಾಗಿ ಕೇವಲ ದಾಖಲಾತಿಗಳಿಗೆ ಮಾತ್ರ ಸೀಮಿತವಾಗಿದೆ. ರಾಷ್ಟ್ರಕ್ಕೆ ಬ್ರಿಟಿಷರಿಂದ ಸ್ವಾತಂತ್ರ್ಯ ದೊರಕಿದ ವಿನಃ ಬಹುತೇಕ ದೀನದಲಿತ ಕಾರ್ಮಿಕ ವರ್ಗಗಳಿಗೆ ಭ್ರಷ್ಟರಿಂದ, ಧನದಾಹಿಗಳಿಂದ, ದರ್ಬಾರಿನಿಂದ ಸ್ವಾತಂತ್ರ್ಯ ದೊರಕಿಲ್ಲ. ಸ್ಥಳೀಯ ಆಡಳಿತದ ಚುಕ್ಕಾಣಿ ಹಿಡಿದಿರುವ ಕೆಲ ಬಲವಂತರಿಂದ ಶೋಷಣೆ ನಿಂತಿಲ್ಲ ಎಂಬುದಕ್ಕೆ ಈ ದಲಿತ ನಿರಾಶ್ರಿತ ಕುಟುಂಬವೇ ಸಾಕ್ಷಿ. ಹೌದು, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಬಣವಿಕಲ್ಲು ಗ್ರಾಮದ ಅಂಬೇಡ್ಕರ್ ಕಾಲೋನಿಯ ನಿವಾಸಿ ಬಸಾಪುರದ ದುರ್ಗಪ್ಪನ ಮಗ ದುರ್ಗಪ್ಪನ ಕುಟುಂಬ ಅಕ್ಷರಶಃ ನಿರಾಶ್ರಿತರಾಗಿದ್ದಾರೆ. ಎಲ್ಲಮ್ಮ ಕೂಲಿಗೆ ಹೋದ್ರೆ ಮಾತ್ರ ಅಂದಿನ ಗಂಜಿ ಮನೆಯಲ್ಲಿ ತಯಾರಾಗಲು ಸಾಧ್ಯ. ಅಂಥದ್ರಲ್ಲಿ ತನ್ನ ಗಂಡನ ಅನಾರೋಗ್ಯದ ನಿರ್ವಹಣೆ ಹೊರೆ ಬಡಪಾಯಿ ಎಲ್ಲಮ್ಮಳ ಹೆಗಲ ಮೇಲಿದೆ. ಕುಟುಂಬಕ್ಕೆ ಹಾಗೂ ಇಂತಹ ಹಲವು ಕುಟುಂಬಗಳಿಗೆ 2024-25ರ ವಸತಿ ಯೋಜನೆಯಲ್ಲಿ ಸೌಕರ್ಯ ಕಲ್ಪಿಸಿಕೊಡಬೇಕೆಂದು ಗ್ರಾಮಸ್ಥರು, ನೆರೆಹೊರೆಯವರು ಈ ಮೂಲಕ ಒತ್ತಾಯಿಸಿದರು. ಮಳೆಗಾಲ ಮುಗಿದ ನಂತರ ಸ್ಥಳೀಯ ಆಡಳಿತ ಸರ್ಕಾರಿ ಜಮೀನಿನಲ್ಲಿ ಯಲ್ಲಮ್ಮಳ ಕುಟುಂಬಕ್ಕೆ ವಾಸಕ್ಕಾಗಿ ಜೋಪಡಿ ಹಾಕಿಕೊಳ್ಳಲು ಜಾಗ ನಿಯೋಜಿಸಿಕೊಡಬೇಕಿದೆ. ಸಂಬಂಧಿಸಿದಂತೆ ಅಗತ್ಯ ಕ್ರಮಗಳನ್ನು ತಾಲೂಕು ಪಂಚಾಯತ್ ಇಒ ಹಾಗೂ ಶಾಸಕರು ಸ್ಥಳೀಯ ಆಡಳಿತ ಕಟ್ಟುನಿಟ್ಟಿನ ಸೂಚನೆಯನ್ನ ನೀಡಬೇಕೆಂದು ಬಣವಿಕಲ್ಲು ಗ್ರಾಮದ ಪ್ರಜ್ಞಾವಂತರು ಹಾಗೂ ಕನ್ನಡ ಪರ, ದಲಿತ ಪರ ಸಂಘಟನೆಗಳು ಪದಾಧಿಕಾರಿಗಳು ಈ ಮೂಲಕ ಒತ್ತಾಯಿಸಿದ್ದಾರೆ. Vijaya NKS TV4 news bureau, Kudligi.
ಮಾಡ್ಸೇ ತಿರ್ಬೇಕು.
ಗ್ರಾಮ ಪಂಚಾಯತಿ ಬಿಟ್ರೆ ಈಗ
ಹಾಂ, ನಿಮ್ಮ ಹೆಸರೇನಮ್ಮ?
ಗೌರಮ್ಮ.
ಬೀದಿಗೆ ಬೀಳ್ತೀವಿ.
ಗೌರಮ್ಮ. ಯಾವ ಕ್ಯಾಸ್ಟ್ ಅಮ್ಮ ನಿಮ್ಮದು?
ಈಗ MLA ನಮಗೆ ಈಗ ಅವಕಾಶ ಮಾಡ್ಕೊಡೋದು
ನಮ್ಮದ್ ಲಿಂಗಾಯತ್ರಿ ನಾವು.
ಹೌದಾ? ಈಗ ಇವ್ರದ್ದು ಏನಮ್ಮ ಸಮಸ್ಯೆ ಇವ್ರದ್ದು?
ಅಧಿಕಾರಿಗಳು ಹೇಳ್ಬೇಕು.
ಅವ್ರದ್ದು ಏನು ಸಮಸ್ಯೆ ಇಲ್ಲ ಸರ್.
ಏನಂದ್ಬಿಟ್ಟು MLA ನಮ್ಗೆ ಇಲ್ಲೇ ಇರೋಕೆ ಅವಕಾಶ ಮಾಡ್ಕೊಡಂಗ ಅಧಿಕಾರಿಗಳು ಹೇಳ್ಬೇಕು.
ಅವ್ರ ಮನೆ ಬಿಟ್ಟು ಬಿಡಿಸಿ ಬಿಟ್ರೆ ಅವ್ರ ಅಣ್ಣ ತಮ್ಮಳು ಒಬ್ಬ ಐದಾರು ಜನ ಅಣ್ಣ ತಮ್ಮಳಾದ್ರೆ ಯಾರಿಗಂತ ಕೊಡ್ತೀವಿ ಮನಿ?
ಮಳೆಗಾಲ ಮುಗಿಯೋವರೆಗೂ ಎಲ್ಲಿ
ಹ್ಞೂ
ಇರೋದೊಂದು ಮನೆ ಐತೆ, ತಂದೆ ತಾಯಿ ಅದಾರ, ಜಾಗಲ್ದಂಗಾತು ಇದ್ರಾಕ್ ಬಂದ್ರು.
ಹೋಗಕ್ ಆಗಲ್ಲ, ಮಳೆಗಾಲ ಮುಗಿಯೋವರೆಗೂ ಎಲ್ಲಿಗೆ ಹೋಗಕ್ ಆಗಲ್ಲ.
ಈಗ ಇದನ್ನು ಬಿಡ್ರಿ ಅಂತಾರ ನೋಡ್ರಿ.
ಅದಕ್ಕಾಗಿ MLA ಆಗ್ಲಿ ತಹಸೀಲ್ದಾರ್ ಆಗ್ಲಿ
ಇಷ್ಟ, ಇನ್ನೇನಿಲ್ಲ.
ಹಾಂ
ಅವನಿಗೆ ಭಾಳ ಆರಾಮ್ ಇದ್ದಿಲ್ಲ.
ನಮಗೆ ಇಲ್ಲಿ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕು.
ಹಾಂ
ಈಗ 15 ದಿನ ಬಳ್ಳಾರಿ ಆಸ್ಪತ್ರೆಗೆ ಇದ್ದು ಇವಾಗ ಬಂದ.
ಏನಂತೇಳಿ
ಹಾಂ ಹಾಂ
ಇವತ್ತಿಗೆ ನಾ 5 ದಿನ ಆಗೈತೆ ನೋಡಿ ಬಂದೇನ.
ಹಾಂ ಹಾಂ.
ಇವತ್ತಿಗೆ 5 ದಿನ ಆಗೈತೆ ಬಂದ.
ಬಳ್ಳಾರಿಗೆ ಹೋಗಿ ಬಂದು ಕಿಡ್ನಿ ಆಪ್ರೇಷನ್.
ಬಳ್ಳಾರಿಗೆ ಹೋಗಿ ಬಂದು ಕಿಡ್ನಿ ಮಾಡ್ಸೇ ತಿರ್ಬೇಕಂತ ಹೇಳ್ಯಾರ ಅವ್ರು.
ಹಾಂ ಹಾಂ.
ಇವಾಗೇನು ಅದೇನು ಬ್ಲಾಸ್ ಅಂತ ಹೇಳಿ ಮಾಡ್ಯಾರ. ದೊಡ್ಡ ಅಳ್ಳಿರೋದು ಕಿಡ್ನಿಯಾಗ ಐತೆ ಅಂತ ಅದನ್ನ ಆಪರೇಷನ್ ಮಾಡ್ಸೇ ತಿರ್ಬೇಕು ಇವಾಗ.
ಹ್ಞೂ ಹ್ಞೂ.
ಹೌದು ಸರ್, ಹಿಂಗೈತ್ ನೋಡ್ರಿ.
ಅವ್ರಿಗೆ ಮನಿನೂ ಇವರು ಪಂಚಾಯತರು ಏನು ಕೊಡ್ತಾ ಇಲ್ಲ.
ಏನು ಅವ್ರು ಯಾರು ಈ ಊರಾಗ ಏನು ಕೊಡ್ತೀವಿ ಅಂತಾರ, ಮುಂದೆ ಯಾರು ರೊಕ್ಕ ಕೊಡ್ತಾರ ಅವ್ರಿಗೆ ಕೊಡೋದು ಬಿಡೋದು. ಹಂಗೈತಿ ಜನ.
ಹ್ಞೂ, ಪಂಚಾಯತರೆಲ್ಲ ಅದೇ.
ಯಾರಿಗೆ ರೊಕ್ಕ ಕೊಡ್ತಾರ ಅವ್ರಿಗೆ ಕೊಡೋದು.
ಅಧಿಕಾರಿಗಳು ಯಾರು ಬರೋದಿಲ್ಲ ಏನಮ್ಮ?
ಯಾರು ಇಲ್ಲಿ ಬರಲ್ಲ ನೋಡು.
ಹಾಂ, ಅಧಿಕಾರಿ ಅಲ್ಲ, ಅಧಿಕಾರಿಗಳು ನೀವು ಯಾಕಪ್ಪ ಮನೆ ಮನೆ ಇಲ್ಲ ಏನು ಅಂತಂದು ಕೇಳಿದ್ರ?
ಅವ್ನ ಇಷ್ಟ ಆರಾಮಿಲ್ಲ ಅಂದ್ರೆ ಬಂದ್ರು ನೋಡಿ ಯಾರು. ಅವ್ರು ಯಾರು ಬರಲ್ಲ ಸರ್.
ಅರ್ಜಿ 3 ಸರಿ ಕೊಟ್ಟಾರಂತೆ, ಇವತ್ತು ಯಾರು ಕೇಳಿಲ್ಲ.
ಇಲ್ಲಿ ಯಾರು ಬಂದ ಇಲ್ಲ, ದೊಡ್ಡ ನಂಬರ್ ಯಾರು ಬಂದಿಲ್ಲ ನೋಡಿ.
ಹ್ಞೂ,
ದೊಡ್ಡ ನಂಬರ್ ಯಾರು ಬಂದಿಲ್ಲ.
ಹಂಗೆ ಕಷ್ಟದಾಗದ.
ಅವ್ರು ಅದೇ ಕಷ್ಟದಾಗ ಇದಾರ ನೋಡ ಅವ್ರು.
ಏನಮ್ಮ?
ನಾಗಮ್ಮ.
ಏನಮ್ಮ ಇವ್ರ ಸಮಸ್ಯೆ ಇವ ಪಾಪ?
ಅವ್ರು ಆಪ್ರೇಷನ್ ಮಾಡ್ಸ್ಕೊಂಬಂದು ಇವತ್ತಿಗೆ 5 ದಿನ ರೀ ಕಿಡ್ನಿ ಆಪ್ರೇಷನ್ ಆಗೈತಿ. ಇನ್ನೂ ಒಂದು ಸಿಕ್ಕಲ್ಲ ಅಂತ ಕಾಳು ಎರಡು ತೆಗ್ದಾರ, ಪೈಪ್ ಅದ ಒಳಗೆ.
ಹ್ಞೂ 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 ಹ್ಞೂ
ಬರ್ತಾರ ಒಂದು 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 ಅಂತ ಇಲ್ಲಿಗೆ ಹೋಗಾರ. ಏ ನೀನು ಬಡಿಗೆ ಮನೆ ನೋಡ್ಕೆ, ಎಲ್ಲೇನೋ ನೋಡ್ಕೆ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ
ಎಲ್ಲೇನೋ ಹೋಗು ಅಂತ ಕೇಳ್ತಾರೆ.
ಹ್ಞೂ
ಎಲ್ಲಿಗೆ ಹೋಗ್ತಾಳೆ?
ಹ್ಞೂ ಮತ್ತು ಮಳೆ ಗಾಳಿ.
ಮಳೆ ಗಾಳ್ಯಾಗ ನಾವು ನಮ್ಮ ನಮ್ಮ ಸೀದಾ ಪಂಚಾಯತ್ಯಾಗ ಹೋಗಂತ ಅಂದ್ವಿ. ನಾವು ಪಂಚಾಯತ್ಯಾಗ ಹೋಗಿ ಅಲ್ಲಿ ಜೀವನ ಮಾಡಂತ ಹೇಳಿದ್ವಿ.
ಹ್ಞೂ ಹ್ಞೂ. ಅಧಿಕಾರಿಗಳು ಯಾರು ಬಂದಿಲ್ಲ?
ಯಾರು ಬಂದಿಲ್ಲ. ನಾವು ಅಂದ್ವಿ ಹೋಗ್ರಿ ಪಂಚಾಯತ್ಯಾಗ ಹೋಗ್ರಿ ಏರ್ಕೆ ಅಂದ್ವಿ.
ಹ್ಞೂ.
ಏನು ನಿಮ್ಮ ಹೆಸರೇನು? ಇಲ್ಲಿ ಸಮುದಾಯ ಬಂದಾಗಿದ್ರಲ್ಲ, ಏನು ಸಮಾಚಾರ?
ಮನೆ ಮಾಡಿಕೊಡ್ತಾರಂತ ಮನೆ.
ಉಣ್ಣೋದಿಲ್ಲ ಏನು ಬೇಸ ಹೇಳ, ಜೋರು ಹೇಳ,
ಆರಾಮಿಲ್ಲ.
ಕಟ್ ಮಾಡು, ಜೋರು ಹೇಳ, ಜೋರ.
ಎಲ್ಲಿ ಜೀವನ ಮಾಡ್ಬೇಕು? ಅವ್ರು ಹಂಗ ಮಾಡಿದ್ರೆ ಇಲ್ಲಿ ಎಲ್ಲಿಗೆ ಹೋಗಲಂತ ನಾನು. ಇನ್ನೊಂದು 6,000 ಆಸ್ಪತ್ರೆಗೆ ಹೋಗ್ತೀನಿ, ಅಲ್ಲಿ ಏನು ಹೇಳ್ತಾರೆ, ಅಲ್ಲಿಂದ ಯಾವಾಗ ಬರ್ತನೆ ಏನು ಅಂತ.
ಸರ್ಕಾರದ 2000 ರೂಪಾಯಿ ಬೀಳ್ತತಮ್ಮ?
ಬೀಳ್ತದೆ ಸರ್, ಈ ತಿಂಗಳು ಬಿದ್ದಿಲ್ಲ ಅಂತೆ. ಬಿದ್ದರೂ ನಮ್ಮದೊಂದು ಸಮಸ್ಯೆ ಭಾಳ ಮಾಡಿದ್ರು ಸಾಲ ಕಟ್ಗೆ ಅಂತ ಆಗ್ಬಿಟ್ಟೆ. ಈಗ ಒಂದು 2 ತಿಂಗಳು ಸಹ ಮಂಜುನಾಥ ಸಂಘ ಕಟ್ಟಿಲ್ಲ ಏನಿಲ್ಲ. ನಾನೊಂದು ಲೋನ್ ಮಾಡ್ಸಿದ್ರೆ ಅವ್ರು ಲೋನ್ ಸತಿ ಕೊಡ್ಬಾರ್ದು ನಿನಗೆ ಅದ್ರಲ್ಲಿಂದ ಕೊಡಕ್ಕಂತ. ಗೌರ್ಮೆಂಟಿಂದ ಒಂದು ಕೂಲಿಗಾರ ಕೆಲಸ ಸತಿ ಕೊಡಂಗಿಲ್ಲ ಸರ್ ನನಗೆ. ಕೊಟ್ಟು
ಅಲ್ಲಮ್ಮ, ಉದ್ಯೋಗ ಖಾತ್ರಿ ಕೊಟ್ಟಿಲ್ಲ?
ಇಲ್ಲ ಸರ್.
ಜಾಬ್ ಕಾರ್ಡ್ ಕೊಟ್ಟಿಲ್ಲ?
ಇಲ್ಲ ಸರ್.
ಉದ್ಯೋಗ
ಮಾಡ್ಸೀನಿ, ಇಲ್ಲ ಏನು ಕೊಟ್ಟಿಲ್ಲ ಸರ್. ಕೆಲ್ಸಕ್ಕೆ ಹೋಗಂತ ಈಗಲ್ಲೇ ವರ್ಷ ಆತು ಸರ್, ವರ್ಷ ಮಾಡಿಸಿವಿ ಸರ್.
ಎಷ್ಟು ದಿನ ಆಯ್ತು ನೀವು ಮಾಡಿಸಿ? ವರ್ಷ ಆಯ್ತು ಕಾರ್ಡ್ ಮಾಡಿಸಿರಾ? ಅದೇ ಕೆಲಸ ಕೊಟ್ಟಿಲ್ಲ?
ಕೊಟ್ಟಿಲ್ಲ ಸರ್. ಅವ್ರು ರೆಕಾರ್ಡ್ಸ್ ಎಲ್ಲ ಕೊಟ್ಟಿವಿ, ಯಾರ ಕರ್ಕೊಂಡು ಹೋಗ್ತಾರ ಮಾಡಿಸ್ತಾರ ಅಂದದ್ದು ಕೊಟ್ಟಿನಿ, ಅವ್ರೂ ಕರ್ಕೊಂಡು ಹೋಗಿಲ್ಲ.
ಒಂದು ವರ್ಷ.
ಮೊನ್ನೆ ನಿನ್ನೆ ಕೇಳಿದ್ರೆ ಯಾವ ತಿಂಗಳಿಗೆ ಮುಂದಿನ ತಿಂಗ್ಳು ಯಾವ ಮುಂದೆ ವರ್ಷಕ್ಕೆ ಕೆಲಸ ಅಂತ ಹೇಳಿದ್ರು ಸರ್ ಅವರು.
ಹ್ಞೂ ಹ್ಞೂ
ಇವಾಗ ಉಪ್ಪಳದಾಗ ಕೊಡ್ತಂದ್ರು ಉಪ್ಪಳ ತುಂಬಿ ಆತ, ಇನ್ನು ಎಲ್ಲಿಲ್ಲ ಕೆಲಸ. ನಿಂಗೆ ನಾಲ್ಕರೆಲ್ಲ ಹೋಗಾರ, ನಮಗೆ ಹೇಳಿಲ್ಲ ಸರ್.
ಅಲ್ಲಮ್ಮ, ನಿಮಗೆ ಕೆಲಸ ಕೊಟ್ಟಿಲ್ಲ?
ಕೊಟ್ಟೇ ಇಲ್ಲ ಸರ್.
ಬೇರೆಲ್ಲ ಕೆಲಸ ಮಾಡ್ತಾರೆ, ನಿಮಗೆ
ವಾರಾಗ ಎಲ್ಲರೂ ಹೋಗ್ತಾರೆ ಸರ್, ನಮ್ಮ ಮಟ್ಟಿಗೆ ಹೋಗಲ್ಲ ಅಂತ ನನಗೆ ಕೊಟ್ಟಿಲ್ಲ ಸರ್. ನಾನು ಅದ್ರಕ್ಕನ ಹೋಗ್ತೀನಿ ಅಂದ್ರೆ ಯಾಕೆ ಹೋಗಲ್ಲ ಸರ್ ಗೊತ್ತಿಲ್ಲ ಸರ್, ನಮಗೆ ಹೇಳೇ ಇಲ್ಲ ಸರ್.
ನಿಮ್ಮ ಹೊಟ್ಟೆಗೆ ಯಾಕೆ ಹೋಗಲ್ಲ?
ನಾನು ಅಲ್ಲಿಗೆ ಕೇಳೀನಿ ಸರ್, ಮಮ್ಮ ನಾನಾರು ಹೋಗ್ತೀನಿ ಹೇಳು ಮಮ್ಮ, ಕೆಲಸ ಕೊಟ್ಟಿಲ್ಲ. ನಾ ಕೇಳಿದ್ರು ಕೊಟ್ಟಿಲ್ಲ.
ಜಾಬ್ ಕಾರ್ಡ್ ಮಾಡಿಸಿರಾ?
ಮಾಡಿಸಿವಿ ಸರ್.
ಎಷ್ಟು ದಿನದ ಒಟ್ಟೆ ಮಾಡಿಸಿದಾಗಲೇ ಎಷ್ಟು ವರ್ಷ ಎಷ್ಟು ದಿನ ಆಯ್ತಲ್ಲ ನೀವು ಕಾರ್ಡ್ ಮಾಡಿಸಿ?
ಕಾರ್ ಮಾಡಿಸಿದ್ದು 2 ವರ್ಷ ಆಯ್ತು ಸರ್.
2 ವರ್ಷದಿಂದ ಕೆಲಸ ಕೊಟ್ಟಿಲ್ಲ?
ಕೆಲಸ ಕೊಟ್ಟಿಲ್ಲ ಸರ್. ನಾವು ಊರ ಮನೆ ಕೆಲ್ಸಕ್ಕೆ ಹೋಗ್ತೀವಿ ಕೇಳಿದ್ರೆ ಇನ್ನು ಅವರಿಲ್ಲ ಇವರಿಲ್ಲ, ಎಲ್ಲಿ ಮ್ಯಾಗ್ಳವ್ರಿಗೆ ಹೋಗಿರಿ ಕೆಳಗ್ಳವ್ರಿಗೆ ಹೋಗಿರಿ ಅಂತ ಹೇಳ್ತಾರೆ ಸರ್.
ಈಗ ಕೇಳಿದ್ರೆ ಏನಂತಾರಮ್ಮ? ಕೇಳಿದ್ರೆ
ಹಂಗೆ ಸುಮ್ಮನಾಗಿ ನಾವು ಯಾವ್ದ್ರಕ್ಕನ ಹೋಗೋಣ ಅಂದ್ರೆ ಸತಿ ಅವರು ಏ ನಿಮ್ಮ ಕಡೆಯವ್ರಿಗೆ ಯಾರಿಗೆ ಹೇಳಿಲ್ಲ, ನಿಮ್ಮ ಕಡೆಯವ್ರು ಹಂಗಿದ್ರೆ ಹಿಂಗಿದ್ರೆ ಅಂತ ಹೇಳಿ ಸರ್. ಹೊಟ್ಟೆಗೆ ನಂಬರ್ ಮನಾರ ಅದ್ರ ಅವ್ರಿಗೆ ಹೇಳು ಇವ್ರಿಗೆ ಹೇಳು ಅಂತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ನಾನು 100 ರೂಪಾಯಿ ಕೂಲಿ ಜೀವನ ಮಾಡ್ತೀನಿ ಸರ್, ಅದನ್ನು ಈ 4 ದಿನದಿದ್ದ ಕೆಲಸನೇ ಇಲ್ಲ ಸರ್. ನಾನು 100 ರೂಪಾಯಿ ಆಗಲಿ ಹೋಗ್ತೀನಿ ಸರ್, ನಾನು ಮನೆಗಿರಲ್ಲ. ನೋಡಿ ಮುಂಜಾನೆಯಿಂದ ಕಾಯ್ಕೋಕೆ ಹೋಗಿದ್ದು ನಮ್ಮ ಮೈಂದ್ರ ನಮ್ಮ ಅಣ್ಣ ಹೇಳಿತ್ತು ಬರ್ತಾರಮ್ಮ ಹಿಂಗೆ ಮಂತ್ಯಾಗ ಬಂದು ಕಿವಾಗ ಬಂದೀನಿ ಸರ್. ಕೆಲ್ಸಕ್ಕೆ ಹೋಗಿಲ್ಲ.
ಹ್ಞೂ.
ಮನೆ ಕೇಳಿದರೆ ದುಡ್ಡು ಕೇಳ್ತಾರಮ್ಮ.
ಹ್ಞೂ ಸರ್.
ಎಷ್ಟು? 20,000 ಕೇಳ್ತಾರಮ್ಮ?
20,000 ಅಲ್ಲಿ 10,000 ಅಲ್ಲಿ ಹೊಡಿಕೆ ಅಂತ ಹೇಳ್ತಾರೆ ಸರ್.
ಒಂದು 20,000 ಕೊಡಂತಾರ?
ಹ್ಞೂ.
ಹ್ಞೂ ಹ್ಞೂ 20,000 ಕೊಟ್ಟರೆ ಹಾಕ್ತಾರಂತ ಮನೆ.
ಹ್ಞೂ ಹ್ಞೂ ಸರ್.
ಹ್ಞೂ
ಮನೆಗೆ ಬಂದಿಲ್ಲ ಹಂಗೆ ಹೇಳ್ತಾರೆ ಸರ್.
ಹ್ಞೂ ಹ್ಞೂ ಮನೆಗೆ ಬಂದಾಗ ಕೊಡ್ತೀವಿ, 20,000 ಕೊಟ್ಟರೆ ಹಾಕ್ಕೊಡ್ತೀವಿ ಅಂತಾರೆ.
ಹ್ಞೂ ಸರ್, ನೋಡ್ಕ್ಯನಕ್ಕು ನಿನ್ಗೆ ಹೆಂಗೆ ಬರ್ತೈತೆ ಹಂಗೆ ಅಂತಾರೆ ಸರ್.
ಹ್ಞೂ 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 ಹ್ಞೂ
ನನ್ನ ಮಗ ಶಾಲೆಗೆ ಹೋಗೋಣಂದ್ರೆ ಅಡ್ಮಿಷನ್ ಮಾಡಿಸಿಲ್ಲ, ಹಂಗೆ ಶಾಲೆಗೆ ಹೋಯ್ತು ಸರ್.
ಹಾನಮ್ಮ. ಎಷ್ಟನೇ ಕ್ಲಾಸ್ ಓದ್ತಾನೆ ನಿಮ್ಮ ಮಗ?
SLC sir, ಕೂಡ್ಲಿಗೆ ಹಾಕೀನಿ.
ಹೌದನಮ್ಮ? ಕೂಡ್ಲಿಗಿಗೆ?
ಹ್ಞೂ ಸರ್.
ಹ್ಞೂ ಹೌದೇನಮ್ಮ?
ಇವತ್ತು ಹೋಗ್ಯ ನಿನ್ನ ದುಡ್ಡು ಕಟ್ಟಿಲ್ಲ, ಆದ್ರೂ ನಾವು ಕಟ್ಟುತ್ತೀವಿ ಅಂತ ಹೇಳಿ ಭರೋಸೆಗೆ ಸೇರ್ಸಂದ್ರ ಸರ್ ಅವರು.
ಅದಮ್ಮ ಅದೇ ಮನೆಗೆ
ಬೆಳಿಗ್ಗೆ ಚಾರ್ಜ್ ಇಲ್ಲ ಸರ್, ಅಷ್ಟು ಪಡ್ತಾಳೆ ಹುಡುಗಗೆ ಕೂಡ್ಲಿಕ್ಕೆ ಹೋಗಿ ಚಾರ್ಜ್ ಸಿಗವಲ್ದು.
ಅದಮ್ಮ ಅದೇ ಪಾಸ್ ಮಾಡ್ಸೋಕೆ ಕೇಳ್ರಮ್ಮ, ಪಾಸ್ ಮಾಡ್ಸೋಕೆ ಕೇಳ್ರಿ.
ನಾ ಮಾಡಿಸಿಲ್ಲ ಇನ್ನು.
ಅಲ್ಲ, ಒಂದು ಮನೆಗೆ 20,000 ಕೊಡ್ರಿ ಅಂತಾರೆ.
ಹ್ಞೂ ಸರ್.
ಹೆಂಗಮ್ಮ ಒಂದು ಸಾವಿರ 20,000 ರೂಪಾಯಿ ಹೆಂಗೆ ಜೀವನ ಜೀವನ?
ನಮಗೆ 10,000 ಇದ್ದರೆ ನಮ್ಮ ಯಜಮಾನ್ರನ್ನ ಮನೆಗೆ ನೋಡ್ಕ್ಯನಕ್ಕೆ ಬರ್ತದೆ ಸರ್.
ಹ್ಞೂ
ಈಗ ಇವತ್ತಿಗೆ 15 ದಿನದಾಗ ಹೋಗ್ಲೇಬೇಕು ಸರ್. ಪೈಪು ತೆಗೆದು ಆಪ್ರೇಷನ್ ಮಾಡ್ತಂತ ಹೇಳ್ಯಾರ.
ಹ್ಞೂ ಹ್ಞೂ
ಹ್ಞೂ ಆ ಗುಳಿಗೆ ಒಟ್ಟು ಹೊರಗಡೆ ಬರ್ತಾರೆ ಸರ್.
ಹಾನಮ್ಮ.
ಮೊನ್ನೆ 20,000 ಸಾಲ ಮಾಡ್ಕೊಂಡೋಗಿನಿ ಸರ್. ನಿನಗೆ ಯಾರ್ಲಿಂದ ಸಾಲ ಕೊಡಕ್ಕಂತಾರೆ, ಆದ್ರೂ ಎಲ್ಲನ ಕೂಲಿ ಮಾಡ್ಯಾರ ಸಂಘದಾಗ ಎತ್ತಿ ಕೊಡ್ತೀನಿ ಅಂತ ಹೇಳೀನಿ.
ಹ್ಞೂ
ಮುಂದಿನ ಸಂಘದ ಸೈತಿ 30,000 20,000 ಸಾಲ ಐತೆ ಸರ್. ಕಟ್ಟು ಕಟ್ಟಂದ್ರೆ ಮೊನ್ನೆ ಇನ್ನೂ ಕಟ್ಟಿಲ್ಲ.
ಹಾಂ.
ಎಲ್ಲರ ತಗ ಹಂಗೆ ಅಳ್ತಾಳ.
ನಾವು ಕೊಟ್ಟವಳಿಂದ ಇದೇ ಹಣೆ ಬರ ಸರ್ ನಮ್ಗೆ. ಇವರು ತವ್ರ ಮನೆ ಗಂಡ, ಇವ್ರ ಅಪ್ಪನವ್ರು ಭಾರಿ ಇದು.